ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅನ್ಕೋತೀನಿ. ಇವಾಗ ನೋಡಿರಿ, ಟೈಮ್ ಬಂದು ಐದು ಹತ್ತು ಹತ್ತೊಂಬತ್ತಾಗ್ಯದ ರೀ. ನಾವು ನಮ್ಮ ನಾದ್ನಿ ಊರಿಗೆ ಬಂದೀವಿ ರೀ. ಯಾಕಂದ್ರೆ ಇಲ್ಲಿ ದೇವ್ರದ ರೀ, ಅದಕ್ಕೆ ಬಂದೀವಿ. ಇವತ್ತು ಇಡೀ ದಿವಸ ದೇವ್ರದ್ದು ಅಡುಗೆ ಮಾಡೋದು, ನೈವೇದ್ಯ ಮಾಡೋದು, ಇವತ್ತು ದೇವ್ರದ ರೀ. ಅದಕ್ಕೆ ಎಲ್ಲರೂ ಅಡುಗೆ ಮಾಡಮ್ ಬರ್ರಿ. ಈಗ ಎಲ್ಲರೂ ಜಳಕ ಮಾಡ್ತೀವಿ. ಜಳಕ ಮಾಡಿಬಿಟ್ಟು ದೇವ್ರ ಅಡುಗೆ ಸ್ಟಾರ್ಟ್ ಮಾಡ್ತೀವಿ ರೀ. ನೋಡಿರಿ, ಈಗ ಜಳಕ ಆಯ್ತು ರೀ. ಈಗ ಅಡುಗೆ ಶುರು ಮಾಡ್ತೇವೆ ರೀ. ಈಗ ಫಸ್ಟ್ ನೈವೇದ್ಯಕ್ಕಂಥೇಳಿ ಅನ್ನ ಮಾದ್ಲಿ ಮಾಡ್ತೀವಿ, ಆಮ್ಯಾಗ ಮರಿ ಬೀಳ್ತಾವೆ ರೀ. ಈಗ ಅನ್ನ ಮಾದ್ಲಿ ಮಾಡ್ತೀವಿ ರೀ ಈಗ ನಾವು.
ಈಗ ನೋಡಿರಿ, ಮಾದ್ಲಿ ಮಾಡತ್ತೀನಿ ನೋಡಿರಿ ನಾ ಇಲ್ಲಿ. ಈಗ ಮಾದ್ಲಿ ಹಿಟ್ಟು ಹಾಕೊಳತ್ತೀನಿ ರೀ. ಇದಕ್ಕೆ ಉಪ್ಪು ಹಾಕೋಬೇಕು ನೋಡಿರಿ, ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಬೇಕು ರೀ. ಈಗ ಅದನ್ನು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಂಡು ಮಾಡ್ಬೇಕು ರೀ. ಬ ಉಪ್ಪು ರುಚಿ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ, ಚಂದ ಆತದ ರೀ ಮಾದ್ಲಿ. ಈಗ ನೀರು ಹಾಕ್ಕೊಂಡು ನಾದ್ಬೇಕು ರೀ. ನಾದ್ತೀನಿ ನೋಡಿರಿ. ಇಲ್ಲಿ ಹಾಗೆ ಒಲೆ ಹಚ್ಚಿ ಹಂಚು ಕಾಯ್ಲಿಕ್ಕೆ ಇಟ್ಟೇನಿ ರೀ, ಹಿಟ್ಟು ನಾದೋ ತನಕ ಕಾಯ್ತದೆ ಅಂತೇಳಿ. ನೋಡಿರಿ, ಈಗ ನಾದಾಗತ್ತೀನಿ. ಈಗ ನಾದ್ಕೊಂಡು ಈಗ ಹಲ್ಲಿ ಮಾಡ್ಲತ್ತೀನಿ ನೋಡಿರಿ. ಹಲ್ಲಿ ಅಂದ್ರೆ ರೀ, ಇವಕ್ಕೆ ತೀಡಿ ಹಂಚಿನಾಗ ಬೇಯಿಸ್ತೀವಲ್ಲ ರೀ, ಅದಕ್ಕೆ ಮಾದ್ಲಿ ಹಲ್ಲಿ ಅಂತ ಕರಿತಾರೆ ರೀ. ಇದನ್ನು ತೆಳ್ಳಗೆ ಮಾಡಬಾರ್ದು, ದಪ್ಪ ಮಾಡ್ಬೇಕು ರೀ. ಅಂದರೆ ಮಾದ್ಲಿ ಚಂದ ಆಗ್ತದೆ ರೀ. ತೆಳ್ಳಗೆ ಮಾಡಿದ್ರೆ ಕಟಿ ಆಗ್ತವೆ ರೀ, ದಪ್ಪ ಮಾಡಿದ್ರೆ ಮೆತ್ತಗೆ ಆಗ್ತಾವಲ್ಲ ರೀ ಅವು, ಮಾದ್ಲಿ ಚಂದ ಆಗ್ತದೆ ರೀ ಅವಾಗ. ನೋಡಿರಿ, ಈಗ ಅದು ಹಂಗೆ ತೀಡಿ ಹಂಚಿನಾಗ ಹಾಕೀನಿ ರೀ. ಅದನ್ನು ಚೆಂದಾಗಿ ಬೇಯಿಸ್ಕೋಬೇಕು ರೀ. ಹಸಿ ಬಿಸಿ ಮಾಡಿದ್ರೆ ಚಂದ ಆಗಂಗಿಲ್ಲ, ಯಾಕಂದ್ರೆ ಅದು ರವೆ ಇರ್ತದಲ್ಲ ರೀ, ಅರ್ಧ ಹಿಟ್ಟು ಅರ್ಧ ರವೆ ಇರ್ತದೆ ರೀ. ಅದಕ್ಕೆ ಚೆಂದಾಗಿ ಬೇಯಿಸಿದ್ರೆ ಮೊದ್ಲು ಚಂದ ಆಗ್ತದೆ ಅದು. ನೋಡಿರಿ, ಈಗ ಅದು ಚೆಂದಾಗಿ ಸುತ್ತೆಲ್ಲ ಬೇಯಿಸ್ಕೊತೀನಿ ನೋಡಿರಿ. ಈಗ ಅದನ್ನು ಚೆಂದಾಗಿ ಬೇಯಿಸಿದ್ರೆ ಚಂದ ಆಗ್ತದೆ ರೀ. ಈಗ ಅದು ಬೇಯ್ಸ್ಕೊಂಡು ತೆಗ್ದೇನಿ ರೀ. ಈಗ ನಮ್ಮ ನಾದಿನಿ ರೊಟ್ಟಿ ಮಾಡತ್ತಾಳೆ ರೀ. ಯಾಕಂದ್ರೆ ಇವು ಮಾ ಕೆನೆ ರೊಟ್ಟಿ ಅಂತೇಳಿ ನೈವೇದ್ಯಕ್ಕಂತ ಮಾಡ್ತೀವಿ ರೀ. ಈಗ ನಾ ಇಲ್ಲಿ ಉಳ್ಳಾಗಡ್ಡಿ ಫ್ರೈ ಮಾಡ್ತೀನಿ ರೀ, ಯಾಕಂದ್ರೆ ಒಣಗಿ ಹಾಕ್ಲಿಕ್ಕೆ ರೀ. ಬೊಕ್ಕುಳಟ್ಟು ಉಳ್ಳಾಗಡ್ಡಿ ಚೆಂದಾಗಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿದ್ರೆ ಅರ್ದು ಒಣಗಿ ಹಾಕಿದ್ರೆ ಭಾರಿ ಆಗ್ತದೆ ರೀ ಒಣಗಿ. ಎಣ್ಣೆ ಕಾದದ್ರಿ. ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡಿರಿ. ಈಗ ಇಷ್ಟು ಚೆಂದಾಗಿ ಫ್ರೈ ಮಾಡ್ಕೋಬೇಕು ರೀ. ಫ್ರೈ ಮಾಡ್ದೇವು ಅಂದ್ರೆ ರೀ, ಹಂಗಂದ್ರೆ ಕೆಂಪಾಗ್ಬೇಕು ರೀ ಉಳ್ಳಾಗಡ್ಡಿ ಪೂರ್ತಿ. ಎಣ್ಣೆ ಕರ್ದಾಗ ಹೆಂಗೆ ಆತವ ನೋಡಿರಿ, ಆ ರೀತಿ ಆಗ್ಬೇಕು ರೀ. ಹಂಗಾದ್ರೆ ಮಸ್ತ್ ಆಗ್ತದೆ ರೀ ಒಣಗಿಗೆ. ನೋಡಿರಿ, ಈಗ ಅದನ್ನು ಎಣ್ಣೆಯಾಗ ಮಿಕ್ಸ್ ಮಾಡಕತ್ತೀನಿ ರೀ. ಚಂದ ಫ್ರೈ ಮಾಡಿರಿ. ಈಗ ಹಿಂಗಾಗ್ಯದ ನೋಡಿರಿ. ಇನ್ನೂ ಹಣ್ಣು ಕೆಂಪಾಗ್ಬೇಕು ರೀ. ಈಗ ನೋಡಿರಿ, ಇಲ್ಲಿ ಆಗೈತೆ ನೋಡಿರಿ. ಈ ರೀತಿ ಆಗ್ಬೇಕು ರೀ ಉಳ್ಳಾಗಡ್ಡಿ.
ಅದನ್ನು ಫ್ರೈ ಮಾಡ್ಕೊಂಡು ತೆಗೆದಿಟ್ಟೀನಿ ರೀ. ಈಗ ಮಾದ್ಲಿಗೆ ಏನು ಮಾಡಿದ್ನಲ್ಲ ರೀ, ಅದನ್ನು ಮಿಕ್ಸರ್ಗೆ ಹಾಕೊಳಕತ್ತೀನಿ ರೀ. ಚೆಂದಾಗಿ ಮಿಕ್ಸರ್ಗೆ ಹಾಕೋಬೇಕು ರೀ, ಸಣ್ಣ ಆಗ್ಬೇಕು ರೀ. ಅದನ್ನು ಹಾಕ್ಕೊಂಡು ತೆಗಿತೀನಿ ರೀ. ನೋಡಿರಿ ಹಂಗಾಗ್ಯದ ರೀ. ಈಗ ಒಟ್ಟು ಮಿಕ್ಸಿ ಮಾಡ್ಕೊತೀನಿ ರೀ. ನೋಡಿರಿ, ಈಗ ಎಲ್ಲ ಮಿಕ್ಸರ್ ಮಾಡಾಯ್ತು ರೀ. ಈಗ ಇದನ್ನು ಮಿಕ್ಸ್ ಮಾಡ್ಬೇಕು ರೀ. ಇದಕ್ಕೋಸ್ಕರ ಈಗ ಬೆಲ್ಲ ಹೊಡ್ಲಿತ್ತೀನಿ ನೋಡಿರಿ. ಬೆಲ್ಲ ಮೆತ್ತಗೆ ಹೊಡಿಬೇಕು ರೀ, ಯಾಕಂದ್ರೆ ಕಣಿ ಕಣಿ ಇರಬಾರ್ದು ರೀ. ಬೆಲ್ಲ ಮೆತ್ತಗಾದರೆ ಅದು ಚಂದ ಮಿಕ್ಸ್ ಆಗ್ತದೆ ರೀ. ನೋಡಿರಿ, ಈಗ ಎಲ್ಲ ಕೈ ಹಾಕ್ಲಿಕತ್ತೀನಿ ನೋಡಿರಿ. ಈಗ ಬೆಲ್ಲ ಹಾಕ್ಲತ್ತೀನಿ ರೀ. ಬೆಲ್ಲ ನೋಡ್ಕೊಂಡು ಹಾಕ್ಬೇಕು ರೀ, ಅದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಟ್ಟು. ಹಾಲ್ನಾಗ ಹಾಕೋತೀವಲ್ಲ ರೀ, ಒಂದು ಸ್ವಲ್ಪ ಜಾಸ್ತಿ ಆದರೂ ಚಂದ ಆಗ್ತಿರೋದು. ನೋಡಿರಿ, ಈಗ ಮಿಕ್ಸ್ ಮಾಡ್ತೀನಿ ನೋಡಿರಿ. ಚಂದ ಮಿಕ್ಸ್ ಮಾಡ್ಬೇಕು ರೀ, ಅಂದರೆ ಮಿಕ್ಸ್ ಆಗ್ತಿರೋದು. ಯಾಕೆ ಬೆಲ್ಲ ಜಿಗಟಿರ್ತದಲ್ಲ ರೀ, ಹಾಗಾಗಿ ಚಂದ ಮಿಕ್ಸ್ ಮಾಡ್ಬೇಕು ರೀ. ನೋಡಿರಿ, ಈಗ ಮಿಕ್ಸ್ ಮಾಡಾಗೈತೆ ರೀ. ಈಗ ಇದಕ್ಕೆ ಸೋಪ್ ಹಾಕೋತೀನಿ ನೋಡಿರಿ. ಸೋಪ್ ಹಾಕ್ಕೊಂಡೇನಿ ರೀ. ಈಗ ಇದಕ್ಕೆ ಪುಟಾಣಿ ಹಾಕ್ತೀನಿ ರೀ. ನೋಡಿರಿ, ಮಿಕ್ಸ್ ಮಾಡ್ಬೇಕು ರೀ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿದೆ ಅಂದ್ರೆ ಮಾದ್ಲಿ ರೆಡಿ ಆಗ್ತದೆ ರೀ. ನೋಡಿರಿ ಹೆಂಗೈತಿ. ಈಗ ಮಾಡ್ಲಕತ್ತಿದ್ದು ಮುಸಲ್ಮಾನ್ ದೇವ್ರಲ್ಲ ರೀ. ಮುಸಲ್ಮಾನ್ ದೇವ್ರಿಗೆ ಮೇನ್ ಆಗಿರೋದೇ ಅನ್ನ ಮಾದ್ಲಿ. ಅನ್ನ ಅಂದ್ರೆ ಬಿಳಿ ಅನ್ನ ಅಲ್ರಿ, ಬಗಾರನ್ನ ಅಂತಾರೆ ರೀ. ಅಂದ್ರೆ ಒಗ್ಗರಣೆ ಮಾಡಿ ಅನ್ನ ರೀ. ನೋಡಿರಿ ಹಂಗೈತ್ರಿ. ಈಗ ಅದು ಮಾದ್ಲಿ ರೆಡಿ ಆಯ್ತು ನೋಡಿರಿ. ಈಗ ದೇವ್ರಿಗೆ ಅಂತೇಳಿ ಒಂದಿಷ್ಟು ರೊಟ್ಟಿ ಬಡ್ದಾರಿ, ಯಾಕಂದ್ರೆ ಜಾಸ್ತಿ ಜನ ಏನು ಹೇಳಿಲ್ಲ ರೀ. ಇಷ್ಟು ರೊಟ್ಟಿ ಬಡ್ದಾರಿ, ಇಷ್ಟು ಅಂದ್ರೂ ಎರಡು ನೂರು ರೊಟ್ಟಿ ಅವ ರೀ. ನೋಡಿರಿ ಹೆಂಗೆ ಬಡ್ದು ಹಾಕ್ಯಾರ ಇಲ್ಲಿ ಯಾರು ಹಾಕ್ಯಾರ ರೀ. ಅವು ಕಟ್ಟಿಗೆ ಆಗಿವು, ಜೋಳಿಗೆ ಹಾಕ್ಯಾರ ರೀ. ಇಲ್ಲಿ ಒಣಗಿ ರೆಡಿ ಮಾಡ್ತಾರೆ ನೋಡಿರಿ. ಈಗ ಉಪ್ಪು, ಅರಿಶಿಣ, ಖಾರ ಎಲ್ಲ ಮಟನ್ಗೆ ಹಚ್ಚಿ ಮಿಕ್ಸ್ ಮಾಡಕತ್ತಾರೆ. ಈಗ ಇದನ್ನು ಮಿಕ್ಸ್ ಮಾಡಿ ಪಾಣೆ ಹೊಡ್ಲಿತ್ತಾರೆ ನೋಡಿರಿ. ಇಲ್ಲಿ ಎಣ್ಣೆ ಹಾಕ್ಯಾರ ರೀ. ಅದಕ್ಕೆ ಈಗ ಕುರಿದು ಸೊಕ್ಕು ಹಾಕ್ಯಾರ ರೀ. ಅದನ್ನು ಫ್ರೈ ಆದ್ಮ್ಯಾಗ ಬೆಳ್ಳುಳ್ಳಿ ಹಾಕ್ಲಿಕತ್ತಾರೆ ನೋಡಿರಿ. ಈಗ ಅದನ್ನು ಚಂದ ತಿರುಗ್ಬೇಕು ರೀ ಎಣ್ಣೆ ಬೆಳ್ಳುಳ್ಳಿ. ಅದು ಚಂದ ಸುಟ್ಟ ಮ್ಯಾಗ ಅದಕ್ಕೆ ಈಗ ಮಿಕ್ಸ್ ಮಾಡಿದೆಲ್ಲ ಹಾಟ್ ಮಟನ್ ಅದಲ್ಲ ರೀ, ಅದನ್ನು ಹಾಕ್ಬೇಕು ರೀ. ಈಗ ಮಟನ್ ಒಟ್ಟು ಹಾಕಿ ಮಿಕ್ಸ್ ಮಾಡ್ಬೇಕು ರೀ ಅದನ್ನು ಮತ್ತೆ. ಅವಾಗ ಎಣ್ಣೆಗ ಕಲಿತದ್ರಿ ಅದು. ಎಣ್ಣೆಗೆ ಹಾಕಿ ಚಂದ ಮಿಕ್ಸ್ ಮಾಡಿದ್ರೆ ಏನಾಯ್ತು ರೀ, ಖಾರ ಉಪ್ಪು ಏನು ಹಾಕಿರ್ತೀವಲ್ಲ ರೀ, ಎಲ್ಲ ಮಟನ್ಗೆ ಚೆಂದಾಗಿ ಹಿಡ್ಕೊತದೆ ರೀ. ನೋಡಿರಿ ಹಂಗೆ ಹಾಕಿ ಮಿಕ್ಸ್ ಮಾಡ್ಲತ್ತಾರೆ ನೋಡಿರಿ ಹಾಗೆ. ಈಗ ಅದನ್ನು ಚಂದ ತಿರುತ್ತಾರೆ ಈಗ ಅದನ್ನೆಲ್ಲ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಮತ್ತೀಗ ಮಿಕ್ಸ್ ಎಲ್ಲ ಆಯ್ತಲ್ಲ ರೀ. ಈಗ ಪುದೀನ ಹಾಕಿದ್ರಿ ಆಯಿತು, ಅಲ್ಲಿ ಬೆಳ್ಳುಳ್ಳಿ ಹಾಕ್ಯಾರಿ, ಅಲ್ಲ ಪೇಸ್ಟ್ ಹಾಕ್ಯಾರಿ. ಇದು ಉಳ್ಳಾಗಡ್ಡಿ ಫ್ರೈ ಮಾಡಿಟ್ಟೇವಲ್ಲ ಅದು ಹಾಕೋರು ನೋಡಿರಿ. ಎಲ್ಲ ಮಸಾಲೆ ಐಟಮ್ಗಳ್ನು ಹಾಕ್ಯಾರ ಅದಕ್ಕೆ. ಹಾಗೆ ಗೋಡಂಬಿ ಪೇಸ್ಟ್ನು ಹಾಕ್ಯಾರ ರೀ. ಎಲ್ಲ ಹಾಕಿ ಕುದ್ಲಿಕ್ಕೆ ಬಿಟ್ಬಿಟ್ಟಾರೆ. ಈಗ ಒಣಗಿ ಆಗೈತೆ ರೀ. ನಮ್ಮ ಅಣ್ಣವರು ನೈವೇದ್ಯ ತೊಂದು ನಡ್ದಾರ ನೋಡಿರಿ. ನೈವೇದ್ಯ ತೊಂದು ಎಲ್ಲಿಗೆ ಹೊಂಟಾರಂದ್ರೆ ಈಗ ಅವ್ರು ಮಾಡಕತ್ತಿದ್ದು ಮೈನಾಳ ಶೇಖ್ ಸಾಹೇಬ್ ದೇವ ದೇವ್ರಿಗೆ ರೀ. ಈಗ ಅದು ಇವರು ಅಡುಗೆ ಎಲ್ಲ ಇಲ್ಲೇ ಮನೆಗೆ ಮಾಡಿ ಬರೀ ನೈವೇದ್ಯ ಮಾತ್ರ ಅಲ್ಲಿಗೆ ಒಯ್ತಾರೆ. ಈಗ ನಮ್ಮ ಅಣ್ಣ ಮತ್ತು ನಮ್ಮ ತಂಗಿ ಹೊಲತ್ತಾರ ಅಂದ್ರೆ ನಮ್ಮ ನಾದಿನಿ ಮಕ್ಕಳ್ರವರು ಹೊಲಗತ್ತಾರ ನೋಡಿರಿ.
ನಾವು ಯಾರೂ ಹೋಗಿಲ್ಲ ರೀ, ಯಾಕಂದ್ರೆ ಬಿಸಿಲು ಭಾಳ ಅದಲ್ಲ ರೀ. ಹುಡುಗರು ತೊಂದು ಸುಮ್ಮನೆ ಬಿಸ್ಲಾಗ ಹೋಗೋದು ಬ್ಯಾಡ ಅಂಥೇಳಿ ಗಾಡಿ ಮ್ಯಾಗ ಅವ್ರಿಬ್ಬರೇ ಹೋಗಿ ನೈವೇದ್ಯ ಹಿಡ್ಕೊಂಬರ್ಲಿಕ್ಕೆ ಹೊಂಟಾರೆ. ಅವ್ರು ನೈವೇದ್ಯ ಹಿಡ್ಕೊಂಬಂದ್ಮ್ಯಾಗ ಇಲ್ಲಿ ಮನ್ಯಾಗೂ ನೈವೇದ್ಯ ಹಿಡಿಯೋದು ಇರ್ತದೆ ರೀ. ಅಂದ್ರೆ ಫಕೀರ್ಗಳಿಗೆ ಉಣ್ಸೋದು ಇರ್ತದೆ ರೀ. ಅದಕ್ಕೆ ಅವ್ರು ಹೋಗಿ ಬಂದ್ಮ್ಯಾಗ ಹೋಗ್ತಾರಲ್ಲ ರೀ, ಅಲ್ಲಿ ಹೋಗಿ ನೈವೇದ್ಯ ಹಿಡಿದ್ಮ್ಯಾಗ ಇಲ್ಲಿ ಇದು ಮಾಡ್ತೀವಿ ರೀ. ಈಗ ಹೋದ್ರು ನೋಡ್ರಿ ಅವರು. ಅತ್ತಿಗೆ ಅವ್ರು ಹೋಗಿ ದರ್ಗಾಕ್ಕೆ ಮುಟ್ಟಿದ್ರಿ. ಐತಿ ಇಲ್ಲೇ ನೋಡಿರಿ ದರ್ಗಾ, ಇದೇ ನೋಡಿರಿ ಮೈನಾಳ ಶೇಖ್ ಸಾಹೇಬ್ ಗುಡಿ ರೀ. ಭಾಳ ಚಂದ ಅದ ರೀ ಗುಡಿ. ನೋಡಿರಿ ಎಷ್ಟು ದೊಡ್ಡದದ ರೀ ದರ್ಗಾ. ಇಲ್ಲಿ ಹೋಗಿ ನೈವೇದ್ಯ ಹಿಡ್ಕೊಂಡು ಬರ್ತಾರೆ ಈಗ ಅವರು. ನೈವೇದ್ಯ ಮಾಡಿ ಅಲ್ಲೆಲ್ಲ ಫಕೀರ್ಗಳಿಗೆ ಊಟ ಮಾಡಿಸಿ, ಅಂದ್ರೆ ಫಕೀರ್ಗಳಿಗೆ ಊಟ ಮಾಡಿಸ್ತಾರೆ ರೀ. ಅವ್ರಿಗೆ ಊಟ ಮಾಡಿಸಿ ಬರ್ತಾರೆ. ಇದು ಕಿಸ್ತಿ ಅದ ನೋಡಿರಿ. ನೋಡಿರಿ ಹಂಗದ ರೀ ದರ್ಗಾ. ನೋಡಿರಿ ಎಷ್ಟು ಚಂದ ಅದ ರೀ. ಭಾಳ ಜನ ಇರ್ತಾರೆ ಅಲ್ಲಿ ಯಾವಾಗಲೂ. ಈಗ ಅವ್ರಿಗೆ ಫೋನ್ ಮಾಡಿದರೆ ಆಗ್ಯದ ಅಂಥೇಳಿ ಅದಕ್ಕೆ ನಾವು ಇಲ್ಲಿ ಮನ್ಯಾಗ ಫಕೀರ್ಗಳಿಗೆ ಊಟ ಮಾಡ್ಸಕತ್ತಿದ್ದೇವೆ ನೋಡಿರಿ. ನೋಡಿರಿ ಈಗ ಅವರು ಊದ್ಕಡ್ಡಿ ಹಚ್ಚಿ ಬೆಳಗಿ ದೀನ್ ಹೊಡಿತಾರೆ. ದೀನ್ ಹೊಡೆದ ಮ್ಯಾಗ ಅವರು ಫಕೀರ್ಗಳು ಮುಗಿತದೆ ರೀ. ಅವ್ರು ಅದನ್ನು ತೊಗೊಂಡು ಮನೆಗೆ ಒಯ್ತಾರೆ ರೀ. ಬೇಕಂದ್ರೆ ಇಲ್ಲಿ ಮತ್ತೆ ಊಟ ಮಾಡ್ಕೆ ಹೋಗ್ತಾರೆ. ಇವ್ರು ದೀನ್ ಹೊಡೆದು ತೊಗೋತಾರೆ ನೋಡ್ರಿ. ಈಗ ಅದನ್ನು ತೊಗೊಂಡಾರ ನೋಡಿರಿ. ಈಗ ಊಟ ಮಾಡ್ಲತ್ತಾರ ನೋಡಿರಿ. ಅಂದ್ರೆ ಎರಡು ತುತ್ತಾರೆ ಊಟ ಮಾಡ್ತಾರೆ. ಈಗ ನಮ್ಮ ಅಣ್ಣವರು ನೈವೇದ್ಯ ಹಿಡ್ಕೊಂಡ್ಕೆ ಬಂದರು ನೋಡಿರಿ ಮನೆಗೆ. ನೈವೇದ್ಯ ಮುಗ್ಸ್ಕೊಂಡ್ ಬಂದರು ಅವರು. ಇಲ್ಲೇ ಎಲ್ಲರೂ ಕೂತಾರೆ ನೋಡಿರಿ. ಈಗ ನೈವೇದ್ಯ ಆಯ್ತಲ್ರಿ, ಈಗ ಊಟ ಮಾಡ್ತಾರೆ ರೀ. ಇಲ್ಲಿ ನಮ್ಮ ಕಾಕಾರು, ನಮ್ಮ ಮನೆಯವರು, ಹಾಗೆ ನಮ್ಮ ಮುತ್ತೆಯವರು ಎಲ್ಲರೂ ಊಟ ಮಾಡತ್ತಾರೆ ನೋಡ್ರಿ ಇಲ್ಲಿ. ಅವರೆಲ್ಲ ಊಟ ಆದ್ಮ್ಯಾಗ ನಾವು ಊಟ ಮಾಡ್ತೀವಿ ರೀ. ಅವ್ರದ್ದು ಮೊದ್ಲು ಆಗ್ಬೇಕಲ್ರಿ. ಇಲ್ಲ ನಮ್ಮ ಅಣ್ಣವ್ರು ಉಳ್ಳು ಕೊಡ್ಲಕತ್ತಾರೆ ಅವರಿಗೆಲ್ಲ. ಊಟ ಆದ್ಮೇಲೆ ನಾವು ಹೆಣ್ಮಕ್ಳು ಊಟ ಮಾಡ್ತೀವಿ ರೀ. ರೊಟ್ಟಿ ಒಣಗಿ ಎಲ್ಲ ಊಟ ಮಾಡತ್ತಾರೆ ನೋಡ್ರಿ ಅವರು. ನೋಡ್ರಿ ಹ್ಯಾಂಗೆ ಊಟ ಮಾಡತ್ತಾರೆ ರೀ. ಈಗ ಅವ್ರದ್ದು ಆಯ್ತನ್ರಿ, ಈಗ ನಾವು ಊಟ ಮಾಡಕತ್ತಿದ್ದೇವೆ ರೀ. ಬರ್ರಿ ಎಲ್ಲರೂ ಊಟ ಮಾಡಮತ್ರಿ. ಒಣಗಿ ಮಾತ್ರ ಸೂಪರ್ ಮಾಡ್ಯಾರ ರೀ, ಮಸ್ತ್ ಆಗ್ಯದ ರೀ ಒಣಗಿ. ಕಟ್ಟಿ ರೊಟ್ಟಿ ಮಟನ್ ಒಣಗಿ ಭಾರಿ ಆಗ್ಯದ ರೀ. ಈಗ ನಮ್ಮದು ಊಟ ಮುಗೀತ್ರಿ ಎಲ್ಲರದು. ಈಗ ಊಟ ಮುಗಿಸಿ ಕೆಲಸ ಮುಗಿಸಿ ಎಲ್ಲ ಮಾಡಿ ಕೂತಿದ್ದೇವ್ರಿ ನೋಡಿರಿ. ಇವ್ರ ಮನೆ ಹತ್ರ ಜಾಗ ಬಕ್ಕೊಳೈತ್ರಿ ನೋಡಿರಿ, ಕೂತೀವ್ರಿ. ಈಗ ನಮ್ಮ ಮನೆಯವ್ರು ಇಲ್ಲಿ ಕೂತಾರೆ ನೋಡಿರಿ, ಹಾಯ್ ಮಾಡ್ಲತ್ತಾರ ನೋಡಿರಿ. ಇಲ್ಲಿ ನನ್ನ ಮಗಳು ಹಾಯ್ ಮಾಡತ್ತಾಳ ನೋಡಿರಿ. ಅದಕ್ಕೆ ಈಗ ನಮ್ಮ ಮನ್ಸು ಬರ್ಲಾಗ್ಯದ, ಬೇಸರ ಆಗ್ಲತ್ತದ ಅಂತೇಳಿ ಇಲ್ಲಿ ಹುಡುಗರು ಆಟ ಆಡ್ಲಕತ್ತಾರೆ ರೀ. ನೋಡ್ರಿ ಅವರು ಹೆಂಗೆ ಆಟ ಆಡ್ಲತ್ತಾರೆ ಅಂತೇಳಿ ನೋಡಿರಿ. ಎಷ್ಟು ಖುಷಿಯಿಂದ ಆಟ ಆಡ್ತಾರೆ ನೋಡಿರಿ ಹುಡುಗರು. ಮಕ್ಳು ಇರ್ಬೇಕ್ರಿ ಮನ್ಯಾಗ. ಮಕ್ಳಿದ್ರೆ ಯಾವುದೇ ಟೆನ್ಷನ್ ಇದ್ದರು, ಏನೇ ಇದ್ದರು, ಎಷ್ಟೇ ಮನುಷ್ಯಾಗ ಕಟ್ ಕಷ್ಟ ಪರಿಸ್ಥಿತಿ ಇದ್ದರೂ ಮಕ್ಳ ಮುಖ ನೋಡಿದ ತಕ್ಷಣ ಎಲ್ಲ ಮರ್ತು ಬಿಡ್ತೀವಿ ರೀ. ಮಕ್ಳು ಅದಕ್ಕೆ ದೇವ್ರ ಸಮಾನ ಅಂತಾರೆ ರೀ. ದೊಡ್ಡವ್ರು ಸುಮ್ಮ ಹೇಳಿಲ್ಲ ರೀ, ಮಕ್ಳು ಇರ್ಲವ ಮನ್ಯಾಗ ಅಂಥೇಳಿ. ಮಕ್ಳಿದ್ರೆ ಎಂಥ ಕಷ್ಟ ದುಃಖ ಏನೇ ಇರಲಿ ಒಂದು ಕ್ಷಣ ಅವರು ಅದನ್ನು ಮರೆಸ್ತಾರೆ ರೀ. ನೋಡಿರಿ ಎಷ್ಟು ಚಂದ ಆಟ ಆಡ್ಲಕತ್ತಾರೆ ರೀ ಅವರು.
ಈಗ ಮೂರು ಜನ ಸೇರಿ ಆಟ ಆಡ್ತಾರೆ ನೋಡಿರಿ. ನೋಡಿರಿ ಹಂಗೆ ಆಡ್ಲತ್ತಾರ ಅವರು. ನೀ ಆ ಕಡೆ ಹಿಡಿ, ನಾ ಈ ಕಡೆ ಹಿಡಿ ಅಂತೇಳಿ ಹೇಳಕತ್ತಾರೆ ರೀ ಆಟ ಆಡೋಕೆ. ನೋಡ್ರಿ ತಿರುಗ್ಲಿಕತ್ತಾರ ನೋಡ್ರಿ ಈಗ ಅವರು. ನೀವು ನಿಮ್ಮ ಹತ್ತು ಸಂಬಂಧಿಕರ ಊರಿಗೆ ಹೋಗಿ ಇದೇ ರೀತಿ ನೀವು ಆಟ ಆಡಿ ಮಜಾ ಮಾಡ್ತಿದ್ರಿ, ಎಲ್ಲ ಈ ರೀತಿ ಎಲ್ಲ ಸಂತೋಷವಾಗಿರ್ತಿದ್ರಿ ಅಂದ್ರೆ, ನೀವು ಈ ರೀತಿ ಆಟ ಆಡಿದ್ರಂದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಈಗ ಇವರಿಬ್ರು ಆಟ ಆಡ್ಲತ್ತಾರೆ ನೋಡಿರಿ. ಇವರಿಬ್ರು ಆದ್ಮೇಲೆ ನನ್ನ ಇಬ್ಬರು ಮಕ್ಕಳು ಆಟ ಆಡ್ತಾರೆ, ಸಣ್ಣಾಕಿ ದೊಡ್ಡಾಕಿ ಇಬ್ಬರು ಕಲ್ತು ಆಡ್ತಾರೆ ನೋಡಿರಿ. ನೋಡಿರಿ ಹಂಗೆ ಆಡ್ಲತ್ತಾರೆ ಅವರು. ಈಗ ಇವ್ರು ನನ್ನ ಮಗಳು ನೋಡಿ ಹೆಂಗೆ ತಿರುಗ್ತಾಳೆ ರೀ. ಈಗ ಇದು ಆದ್ಮೇಲೆ ಕಣ್ಣ ಮುಚ್ಚಾಲೆ ಆಡ್ತೀನಿ ಅಂದ್ರೆ ಆಡ್ಲತ್ತಾರೆ ನೋಡಿರಿ. ಈಗ ನನ್ನ ದೊಡ್ಡ ಮಗಳಿಗೆ ಕಣ್ಣು ಕಟ್ಟಿಬಿಟ್ಟಾಳ್ರಿ. ಈಗ ಇವರು ಹಿಡ್ಲಿಕ್ಕೆ ಹೋಲತ್ತಾರ ನೋಡಿರಿ. ನೋಡಿರಿ ಅವರು ನಿಂತಲ್ಲೇ ಬಳೆ ಸೌಂಡ್ ಮಾಡೋದು, ಗೆಜ್ಜೆ ಸೌಂಡ್ ಮಾಡೋದು ಮಾಡ್ಲತ್ತಾರೆ ಆಕಿ ಬರಲಿ ಅಂತೇಳಿ. ನೋಡಿರಿ ಆಕಿ ಹಂಗೆ ಹೊಲತ್ತಾಳ್ರಿ ಅವ್ರು ಸೌಂಡ್ ಮಾಡೋಣ. ಅವ್ರಿಗೆ ಹಿಡ್ಲಿಕ್ಕೆ ಹೋತಾಳ್ರಿ, ಆದ್ರೆ ಅವ್ರು ಸಿಗಂಗಿಲ್ಲ ರೀ. ನೋಡಿರಿ ಹಂಗೆ ಓಡ್ತಾಳ್ರಿ ನನ್ನ ಸಣ್ಣ ಮಗಳು ನೋಡಿರಿ ಹ್ಯಾಂಗೆ ಮಾಡ್ತಾಳ್ರಿ ಆಕಿಗೆ. ಈಗ ಆಕಿಗೆ ಹಿಡ್ಲಿಕ್ಕೆ ಹೋತಾಳೆ ನೋಡ್ರಿ ನನ್ನ ಮಗಳಿಗೆ. ಆದ್ರೆ ಆಕಿ ಸಿಗಂಗಿಲ್ಲ ರೀ, ಓಡ್ತಾಳ್ರಿ. ನೋಡಿರಿ ಚಪ್ಪಾಳೆ ಬಡಿತಾಳ್ರಿ ಆಕಿ ಬರಲಿ ಅಂತೇಳಿ. ಈಗ ಆಕಿ ಸೌಂಡ್ ಕೇಳಿ ಆಕಿಗೆ ಬೆನ್ನು ಹತ್ತಾಳ್ರಿ ಈಗ. ನೋಡಿರಿ ಹ್ಯಾಂಗೆ ಮಾಡ್ತಾಳ್ರಿ ಆಕಿ. ಆಕಿ ಹಿಡ್ಲಿಕ್ಕೆ ಹೋಲತ್ತಾಳ್ರಿ, ಆದ್ರೆ ಆಕಿ ಹಿಂದಕ್ಕೆ ಹಿಂದಕ್ಕೆ ಓಡಿ ಹೋಲತ್ತಾಳ್ರಿ, ಸಿಗಂಗಿಲ್ಲ ರೀ ಆಕಿ. ಆಕಿ ಆ ಕಡೆ ಹೋದಳ್ರಿ, ಆಕಿ ಮತ್ತೆ ಹಿಂದಕ್ಕೆ ಬರ್ಲತ್ತಾಳ್ರಿ. ಈಗ ಇಲ್ಲಿ ನೋಡ್ರಿ ಹ್ಯಾಂಗೆ ಮಾಡ್ತಾರೆ ಇವರು. ಆಕಿ ಸಿಗಂಗಿಲ್ಲ ರೀ ಆಕಿನ ಕೈಗೆ. ಇವರಿಬ್ರು ಇಲ್ಲೇ ನಿಂತಾರ್ರಿ, ಓಡಿ ಹೋಗ್ತಾರೆ ನೋಡ್ರಿ ಈಗ. ಆಕಿ ಬರಲೇ ಆಗ್ಯಾಳ್ರಿ ಇವ್ರ ಕಡೆಗೆ, ಇವ್ರು ಸುಮ್ಮನೆ ನಿಂತು ಬಿಟ್ಟಾರಿ. ಈಗ ನನ್ನ ಮಗ ನನಗೆ ಹಿಡಿ ಅಂತ ಬರ್ತಾನೆ ರೀ, ಆದ್ರೆ ಆಕಿ ಅವನಿಗೆ ಸಿಗಲ್ಲ ರೀ, ಅವ ತಪ್ಪಿಸ್ಕೋತಾನೆ ರೀ. ನನ್ನ ಸಣ್ಣಾಕಿ ಮಗಳು ಔಟ್ ಆತಾಳ ನೋಡ್ರಿ ಈಗ. ಈಗ ಆಕಿ ಔಟ್ ಆದ್ರೆ ಈಗ ಈಕಿ ಕಣ್ಣು ಕಟ್ತೀವಿ ರೀ. ಈಗ ಈಕಿ ಅವ್ರಿಗೆ ಹಿಡ್ಲಿಕ್ಕೆ ಹೋತಾಳ್ರಿ ಈಗ. ನೋಡ್ರಿ ಆಕಿ ಹ್ಯಾಂಗೆ ಹಿಡ್ಲಿಕ್ಕೆ ಹೋತಾಳ್ರಿ ಅವ್ರಿಗೆ. ಆಕಿ ಹ್ಯಾಂಗೆ ನೋಡ ಪ್ಲ್ಯಾನ್ ಮಾಡ್ಯಾಳ ನೋಡ್ರಿ. ದೋಸ್ತಿ ಕಟ್ಟಿವಲ್ರಿ, ಅದನ್ನು ಹಿಂಗೆ ಎರಡು ಪದರ ಮಾಡಿ ಕಟ್ಟಿದೇವ್ರಿ. ಒಂದು ಪದರ ಮ್ಯಾಗ ಹಾಕ್ಯಾಳ್ರಿ ಆಕಿ. ಆಕೆ ಕಾಣ್ಲಾಗತ್ತದ ರೀ. ಅವ್ರು ಅಂಕಾರ ಸುಮ್ಮ ಓಡಾಡಕತ್ತಾರೆ, ಆಕೆ ಕಾಣತ್ತತ್ತೆ ನೋಡೇ ಇಲ್ರಿ ಅವರು. ಆಕೆ ಕಾಣಿಸ್ಕತ್ತಲ್ರಿ, ಬೆನ್ನು ಹತ್ಯಾಳ್ರಿ ಆಕಿ ಅವ್ರಿಗೆ. ಭಾಳ ಚೂಟಿ ಹೇಳ್ಯಾರ ನನ್ನ ಸಣ್ಣಾಕಿ ಮಗಳು. ನೋಡ್ರಿ ಈಗ ರೀ ಹ್ಯಾಂಗೆ ಮಾಡ್ತಾಳ್ರಿ. ಆಕೆ ಹಿಡ್ಲಿಕ್ಕೆ ಹೋಗಿ ಅಲ್ಲಿ ಬಿದ್ದಳ್ರಿ ಆಕಿ. ಆಕಿಗೇನು ಬಡ್ದಿಲ್ಲ ರೀ, ಸ್ವಲ್ಪ ಕಾಲು ಸ್ಲಿಪ್ ಆಗ್ಯದ ಅಷ್ಟೇ ರೀ. ಆಕೆಗೆ ಸಾಕಂತೆ ಬಿಟ್ಟೆವ್ರಿ ಆಟ ಆಡೋದು.
ಹಾಯ್ ಫ್ರೆಂಡ್ಸ್, ಇದು ನೋಡಿರಿ ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ ರೀ. ಇವತ್ತು ಊರಿಗೆ ಹೋಗ್ಬೇಕ್ರಿ. ಈಗ ಊಟ ಮಾಡಿಕೊಂಡು ಊರಿಗೆ ಹೋಗ್ತೀವಿ ರೀ ನಾವು. ಆಯ್ತು, ಊರಿಗೆ ಹೋಗ ಸಿಗ್ತೀನಿ ರೀ.
ಈಗ ನೋಡಿರಿ, ಮರುದಿನ ತಲೆ ಒಣಗಿ ಮಾಡತ್ತೀವಿ ರೀ. ಬಿಸಿಲು ಭಾಳ ಅದಲ್ಲ ರೀ, ಅದಕ್ಕೆ ನಾವು ಸಂಜೆ ಮಾಡಿ ಮಟನ್ನ ಕಟ್ ಮಾಡಿ ಉಕ್ಕುಸಿಟ್ಟು ಅಂದ್ರೆ ರೀ ಬೆಳ್ಳುಳ್ಳಿ, ಉಪ್ಪು, ಅರಿಶಿಣ ಹಾಕಿ, ಎಣ್ಣೆ ಹಾಕಿ ಫ್ರೈ ಮಾಡಪ್ಲೆ ಮಾಡಿ ಇಟ್ಟಿವಿ. ಒಣಗಿ ಬಕ್ಕೊಳದ ರೀ, ನಿನ್ನೆದೇ ರಗಡ್ ಐತ್ರಿ ಒಣಗಿ, ಅದಕ್ಕೆ ಒಣಗಿ ಮಾಡಿಲ್ಲ ರೀ, ಗ್ರೇವಿ ಮಾಡ್ದಪ್ಪ ಮಾಡೀವಿ ರೀ.
ನೋಡ್ರಿ, ಈ ಮ್ಯಾಳಿ ಮ್ಯಾಗ ಬಂದೀನಿ ರೀ. ಊರಿಗೆ ಹೋಗ್ಬೇಕಂದ್ರೆ ನಮ್ಮ ನಾದ್ನಿ ಬಿಡಲ್ಲಾಗ್ಯಾರ ರೀ. ಸಂಜೆ ಕಡೆಗೆ ಹೋಗತ್ರ ತಲ್ಲಗತ್ತಾರ ರೀ. ಈಗ ಬಿಸಿಲಾಗ್ಯದವ, ಸಂಜೆಗೆ ಹೋಗತ್ರ ಅಲ್ಲತ್ತಾರ ರೀ. ಅದಕ್ಕೆ ನೋಡ್ಬೇಕತ್ತೇಕೆ ಏನೋ ಇಲ್ಲೇ ಇದ್ದೀವಿ ರೀ. ಈಗ ನಮ್ಮ ಮನೆಯವ್ರನ್ನೂ ಹೊರಗೆ ಹೋಗ್ಯಾರ ರೀ. ಅವ್ರು ಬಂದ್ಮ್ಯಾಗ ಹೋದ್ರೆ ಹೋಗ್ತೀವಿ ರೀ, ಇಲ್ಲ ಸಂಜೆ ಕಡೆಗೆ ಬಿಸಿಲು ಇದಾದ್ಮ್ಯಾಗ ಸಂಜೆಗೆ ಹೋಗ್ತೀವಿ ರೀ. ಅದಕ್ಕೆ ಸುಮ್ಮ ಕೂತಿದ್ದೇವೆ ರೀ ಟೈಮ್ ಪಾಸ್ ಮಾಡ್ಕೋತ. ನೋಡಿರಿ, ಇದು ನಮ್ಮ ನಾದ್ನಿಯವ್ರ ಮನೆ ಮ್ಯಾಳ್ಗೆ ಮ್ಯಾಗಿದ್ದೆ ನೋಡ್ರಿ. ಈಗ ಗಿಡಗಳು ಎಷ್ಟವ ನೋಡ್ರಿ. ಇದು ಇಲ್ಲಿ ಗಿಡ ಭಾಳ ಅವ ರೀ ಇಲ್ಲಿ ನಂಬಲ್ಲಿ. ದಿನ ಗಿಡಗಳು ಎಷ್ಟು ಹಚ್ಚಾರ ನೋಡ್ರಿ. ಆಯ್ತು ರೀ, ಮುಂದಿನ ವೀಡಿಯೋದಾಗ ಸಿಗ್ತೀನಿ ರೀ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.